ಜೀ ಕನ್ನಡದ ಜನಪ್ರಿಯ ಧಾರಾವಾಹಿಯಾಗಿರುವಂಥ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿರುವ ಕೆಲ ನಟ ನಟಿಯರ ನಿಜ ಜೀವನದ ತಾಯಂದಿರ ಬಗ್ಗೆ ಈಗಾಗಲೇ ವಿಡಿಯೋವೊಂದನ್ನು ಮಾಡಿದ್ದೀನಿ. ಈಗ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ನಟಿಸುತ್ತಿರುವಂಥ ಕೆಲ ನಟ ನಟಿಯರ ನಿಜ ಜೀವನದ ಬಾಳ ಸಂಗಾತಿ ಯಾರು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ರೋಹಿತ್ ರಂಗಸ್ವಾಮಿಯವರು. ರೋಹಿತ್ ರಂಗಸ್ವಾಮಿಯವರ ಜೋಡಿಯಾಗಿ ಧಾರಾವಾಹಿಯಲ್ಲಿ ಪ್ರೀತಿ ಶ್ರೀನಿವಾಸ್ ಅವರು ಕಾಣಿಸ್ಕೊಂಡಿದ್ದಾರೆ. ಬಟ್ ಅವರ ರಿಯಲ್ ಲೈಫ್ ಜೋಡಿಯಾಗಿರೋದು ಇವರು. ಈಗ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು ರೋಹಿತ್ ರಂಗಸ್ವಾಮಿಯವರ ವೈಫ್. ಇನ್ನು ಎರಡನೇದಾಗಿ ಪ್ರೀತಿ ಶ್ರೀನಿವಾಸ್ ಅವರು. ಪ್ರೀತಿ ಶ್ರೀನಿವಾಸ್ ಅವರಿಗೆ ಧಾರಾವಾಹಿಯಲ್ಲಿ ರೋಹಿತ್ ರಂಗಸ್ವಾಮಿ ಅವರು ಜೋಡಿಯಾಗಿದ್ದಾರೆ. ಇನ್ನು ಅವರ ರಿಯಲ್ ಲೈಫ್ ಜೋಡಿ ಯಾರಂತ ನೋಡ್ತಾ ಇರ್ಬೋದು ನೀವು ಇವಾಗ. ಇವರು ಪ್ರೀತಿ ಶ್ರೀನಿವಾಸ್ ಅವರ ಹಸ್ಬೆಂಡ್. ಇನ್ನು ಶ್ವೇತಾ ರಾವ್, ಹಳ್ಳಿ ಹುಡುಗಿ ಫ್ಯಾಟಿ ಲೈಫು ಖ್ಯಾತಿಯ ಶ್ವೇತಾ ರಾವ್ ಅವರ ಹಸ್ಬೆಂಡ್ ಇವರು. ಇನ್ನು ಶಿವಾಜಿ ರಾವ್. ಶಿವಾಜಿ ರಾವ್ ಅವರನ್ನು ನೀವು ಈಗಾಗಲೇ ತುಂಬ ಸೀರಿಯಲಲ್ಲಿ ನೋಡಿರ್ತೀರಿ. ಅಪ್ಪನ ಪಾತ್ರಕ್ಕೆ ಹೇಳಿ ಮಾಡ್ಸಂಗಿರೋದಂತ ಹೇಳಿದರೆ ಅದು ಶಿವಾಜಿ ರಾವ್ ಅವರು. ಅವರ ಒಂದು ಅದ್ಭುತ ಅಭಿನಯದಿಂದ ಎಲ್ಲರ ಮನವನ್ನು ಗೆದ್ದಿರುವಂಥ ಶಿವಾಜಿ ರಾವ್ ಅವರ ಧರ್ಮಪತ್ನಿಯವರು. ರೋಹಿತ್ ಶ್ರೀನಾಥ್, ಕನ್ನಡದ ಖ್ಯಾತ ನಟರಾಗಿರುವಂತಹ ಶ್ರೀನಾಥ್ ಅವರ ಪುತ್ರ ರೋಹಿತ್ ಶ್ರೀನಾಥ್. ಇವರು ಕೂಡ ಈ ಒಂದು ಧಾರಾವಾಹಿಯಲ್ಲಿ ಒಂದು ಪ್ರಮುಖವಾದ ಪಾತ್ರವನ್ನು ಅಭಿನಯಿಸ್ತಾ ಇದ್ದಾರೆ. ರೋಹಿತ್ ಶ್ರೀನಾಥ್ ಅವರ ಧರ್ಮಪತ್ನಿಯವರು. ಇವರನ್ನು ನೀವು ಈಗಾಗಲೇ ನೋಡಿರ್ತೀರಿ. ಇನ್ನು ಅದ್ಭುತ ಅಭಿನಯದಿಂದ ಜನರ ಮನಸ್ಸನ್ನ ಗೆದ್ದಿರುವಂಥ ನಟಿ ಅಭಿನಯ ಅವರು. ಅಭಿನಯ ಅವರ ಹಸ್ಬೆಂಡ್ ಇವರು. ಇನ್ನೋರ್ವ ಅದ್ಭುತ ನಟ ನಾಗೇಂದ್ರ ಅರಸ್. ನಾಗೇಂದ್ರ ಅರಸ್ ಅವರ ಧರ್ಮಪತ್ನಿಯವರು. ಇನ್ನು ನರಸಿಂಹ ಪಾತ್ರವನ್ನು ಅಭಿನಯಿಸುತ್ತಿರುವಂತಹ ಭರತ್ ನಾಯ್ಕ್ ಅವರ ಧರ್ಮಪತ್ನಿಯವರು. ಇನ್ನು ಕೊನೆಯದಾಗಿ ಸುರೇಶ್ ರೈ, ಜೋಕಾಲಿ ರಮೇಶ್ ಅಂತಾನೆ ಜನಪ್ರಿಯರಾಗಿರುವಂತಹ ನಟ ಸುರೇಶ್ ರೈ ಅವರ ಧರ್ಮಪತ್ನಿಯವರು. ಇವರನ್ನು ನೀವು ಸಾಕಷ್ಟು ಸೀರಿಯಲ್ಗಳಲ್ಲಿ ನೋಡಿರ್ತೀರಿ ಭವಿಶ್ರೀ ಅವರನ್ನು. ಇದಿಷ್ಟು ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿರುವ ಕೆಲ ನಟ ನಟಿಯರ ರಿಯಲ್ ಲೈಫ್ ಜೋಡಿಗಳಾಗಿದ್ದು, ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.